ನಾನು ನಿಮ್ಮ ವೀಣಾ. ಇವತ್ತು S S C call form ಆಗ್ಯದ. ಎಲ್ಲರ ಕನಸು ಬಹಳ ದಿವಸ ಕಾಯ್ಕೋತ್ ಕೂತೀರಿ. ಎಷ್ಟೋ ಮಂದಿ ಎಸ್ ಎಸ್ ಸಿ ಈಗ ಅಲ್ ಆಗ್ಲೇ ಅಟೆಂಪ್ಟ್ ಮಾಡಿ ಏನು ಕ್ಲಿಯರ್ ಆಗ್ಲಾರ್ದವ್ರಿಗೂ ಸು ಸುವರ್ಣಾವಕಾಶ. ಮೊದ್ ಮೊಟ್ಟ ಮೊದಲು ಹದಿನೆಂಟು ಆಗ್ಯಾವ್ರಿ ನಮ್ಮ ಏಜ್, ಟೆಂತ್ ಮುಗ್ದದ್ರಿ ಅನ್ನೋರಿಗೆ ಸುವರ್ಣಾವಕಾಶ. ಹೌದಾ? ಇಷ್ಟು ದಿವಸ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸತತವಾಗಿ ನೀವು ಏನ್ ಮಾಡ್ಕೋತ ಬಂದಿರಿ, ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್ ಮಾಡ್ಕೋತಾ ಪ್ರೋತ್ಸಾಹ ಕೊಟ್ಕೋತ ಬಂದಿದ್ದಕ್ಕ ಎಲ್ಲರಿಗೂ ನನ್ನ ಧನ್ಯವಾದಗಳು. ಇವತ್ತು ಎಸ್ ಎಸ್ ಸಿ ಇನ್ಫಾರ್ಮೇಶನ್ ಅನ್ನ ನೋಡೋಣ ಬರ್ರಿ ಪೂರ್ತಿ ಕ್ಲಿಯರ್ ಆಗಿ. ಹೌದಾ? S S C G D ಅನ್ನ ಕಾಲ್ಫಾರ್ ಮಾಡ್ಯಾರ. ಯಾವಾಗ ಕಾಲ್ಫಾರ್ ಮಾಡ್ಯಾರ್ರಿ ಅಂತಂದ್ರ ನವೆಂಬರ್ ಒಂದು, ಆಮೇಲೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮಾಡ್ಯಾರ. ಈಗ ಟೂ ಡೇಸ್ ಆಯ್ತು. ಹೌದಾ? ಅದ್ರ ಬಗ್ಗೆ ನೋಡ್ಬೇಕಂತಂದ್ರ ಡೇಟ್ಸ್ ಡೇಟ್ ಯಾವಾಗ ಬಿಟ್ಟಾರತ್ತಂದ್ರ ಒಂದು ಹನ್ನೆ ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅಪ್ಲಿಕೇಶನ್ ನಾವು ಲಾಸ್ಟ್ ಯಾವಾಗ ಹಾಕ್ಬೇಕು ಅಂದ್ರ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ನಾವೇನ್ ಮಾಡ್ಬೇಕು, ಅಪ್ಲಿಕೇಶನ್ ಅನ್ನ ಹಾಕ್ಬೇಕು. ಆಮೇಲೆ ಟೈಮ್ ಇಪ್ಪತ್ಮೂರು ಅತ್ ಕೊಟ್ಟಾರ. ಇಪ್ಪತ್ಮೂರು ಅಂತಂದ್ರ ರಾತ್ರಿ ಹನ್ನೊಂದು ಗಂಟೆವರೆಗೂ. ಆಮೇಲೆ last date time making online P P payment ಮಾಡೋದು ಎಲ್ಲಿ ತನ ಬಾಕಿ ಇರ್ತದಪ್ಪ ಅಂತಂದ್ರ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಅಂದ್ರ ಜನವರಿ ಒಂದನೇ ತಾರೀಕುವರೆಗೂ ನಾವು ರಾತ್ರಿ ಹನ್ನೊಂದು ಗಂಟೆವರೆಗೂ ಚಾನಲ್ ಅನ್ನ ತುಂಬಬಹುದು. ಅಪ್ಲಿಕೇಶನ್ ಅನ್ನ ಆನ್ಲೈನ್ ದಾಗ ಫಿಲ್ ಅವರಿಗೆ ಇದು ಕಂಪ್ಯೂಟರ್ನಾಗೆ ಏನಿರ್ತದ, ಟೆಸ್ಟ್ ಇರ್ತದ. ಯಾವ್ಯಾವ ಲ್ಯಾಂಗ್ವೇಜ್ ಇರ್ತಾವು ಯಾವ್ಯಾವ ಲ್ಯಾಂಗ್ವೇಜ್ ಇರ್ತಾವ ಅಂದ್ರೆ ನಾವು ಮೊದ್ಲು ಇಂಗ್ಲಿಷ್ ಅಷ್ಟೇ ಬರಿತಿದ್ವಿ, ಬಟ್ ಈಗೆಲ್ಲ ರೀಸನಿಂಗ್ ಲ್ಯಾಂಗ್ವೇಜ್ನಾಗೂ ಇರ್ತಾವು. ಇನ್ನೊಂದು ನಮಗ ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ ಕನ್ನಡದಾಗೂ ಇರ್ತದ. ಫಿಸಿಕಲ್ ಟೆಸ್ಟ್ ಇರ್ತದ. ಆ ಫಿಸಿಕಲ್ಗೆ ಏನೇನ್ ಬೇಕು ಅದ್ರ ಬಗ್ಗೆನೂ ಡೀಟೇಲ್ಸ್ ಮಾಹಿತಿ ಈ ವಿಡಿಯೋದಾಗ ಅದ. ಲಾಸ್ಟ್ ತನ ನೀವು ಎಸ್ ಎಸ್ ಸಿ ಹಾಕೋರಿದ್ರಿ, ಕರೆಕ್ಟ್ ಇನ್ಫಾರ್ಮೇಶನ್ ಕನೆಕ್ಟ್ ಮಾಡೋರಿದ್ರಿ ಅಂದ್ರೆ ಲಾಸ್ಟ್ ವರೆಗೂ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ವೆಬ್ಸೈಟ್ ಹೋಗ್ಬೇಕಂದ್ರ ಇಲ್ಲ ನೋಡ್ರಿ, ವೆಬ್ಸೈಟ್ ಬೇಕಂದ್ರೆ ಸ್ಕ್ರೀನ್ ಶಾಟ್ ತೊಗೊಂಡ್ ಇಟ್ಕೋರಿ, ಇಲ್ಲಾಂದ್ರೆ ಆನ್ಲೈನ್ ದಾಗ ಹೋದ್ರು ಹಾಕ್ಬೋದು, ನಿಮ್ ಫೋನ್ಯಾಗು ನೀವು ಹಾಕ್ಬೋದು. ಹೌದಾ? H double T P S hash S S C dot government dot in ಈ ವೆಬ್ಸೈಟಿಗೆ ಹೋಗಿ ನೀವು ನಿಮ್ಮ ಅಪ್ಲಿಕೇಶನ್ ಅನ್ನ ಫಿಲ್ ಮಾಡ್ರಿ. ಪೇ ಸ್ಕೇಲ್ ಎಷ್ಟ್ ಇರ್ತದ, ಪೇಮೆಂಟ್ ಎಷ್ಟ್ ಇರ್ತದ್ರಿ ಮೇಡಮ್ ಅಂತಂದ್ರ ಇಪ್ಪತ್ತೊಂದ್ ಸಾವಿರ ಫಸ್ಟ್ ಹೋಗೋಣ, ಇಪ್ಪತ್ತೊಂದ್ ಸಾವಿರ ನಿಮಗೆ ಸ್ಯಾಲ್ರಿ ಇರ್ತದ. ಆಮೇಲೆ ಟಿ ಎ ಡಿ ಎ ಅವು ಸವಲತ್ತು ಇನ್ನೂ ಹೆಚ್ಚಿಗೆ ಇರ್ತಾವು. ಆಮೇಲೆ ಲಾಸ್ಟಿಗೆ ಲಾಸ್ಟ್ ತನ ಅದೇ ಇನ್ಕ್ರಿಮೆಂಟ್ ಜಾಸ್ತಿ ಆಗಿ ಜಾಸ್ತಿ ಆಗಿ ಅರವತ್ತೊಂಬತ್ ಸಾವಿರ ತನ ಓನ್ಲಿ ಟೆಂತ್ ಬೇಸ್ ಮೇಲೆ ಇರುವಂತಹ ಜಾಬಿಗೆ ಅರವತ್ತೊಂಬತ್ ಸಾವಿರ ತನ ಸಂಬಳ. ನೀವು ಎಲ್ಲಿ ಕೆಲಸ ಮಾಡಿದ್ರು, ಇಲ್ಲಿ ಸಿವಿಲಿಯನ್ ಒಳಗೆ ಕೆಲಸ ಮಾಡಿದ್ರ ಇಷ್ಟು ಸವಲತ್ತು, ಇಷ್ಟು ಏನಪ್ಪಾ ಅಂದ್ರೆ ಸಪೋರ್ಟ್ ಕೊಟ್ಟು ಯಾರು ನಿಮಗ ಮೂವತ್ ಸಾವಿರ ಅರವತ್ ಸಾವಿರ ಪೇಮೆಂಟ್ ಕೊಡುದಿಲ್ಲ. ಅದಕ್ಕೆ ನೀವು ಈಗಿಂದನೇ ಪೂರ್ತಿ ಸಂಪೂರ್ಣ ತಯಾರಿಗೆ ಸಿದ್ಧರಾಗ್ರಿ. ನಾ ಈ ಸತಿ ಎಸ್ ಎಸ್ ಸಿ ಕ್ರ್ಯಾಕ್ ಮಾಡೇ ತೀರ್ತೀನಿ, ಇದು ಪೋಸ್ಟ್ ಇರುವುದೇ ನನ್ನ ಸಲುವಾಗಿ, ಇದು ಸುವರ್ಣ ಅವಕಾಶ ತಿಳ್ಕೊಂಡು ನಿಮ್ಮ ಕೆಲಸ ಎಲ್ಲ ನಿಮ್ಮ ಸಿದ್ಧತೆಗಳನ್ನ ಸ್ಟಾರ್ಟ್ ಮಾಡಿ.
ನೋಡ್ರಿ, ವೇಕೆನ್ಸಿ ಡೀಟೇಲ್ಸ್ ಎಲ್ಲ ಅದ. ಆಮೇಲೆ S C B S F ಬಿಟ್ಟಾರ, ಸಿ ಆರ್ ಪಿ ಎಫ್ ಒಳಗ ಮಾಡ್ಬೋದು. ಎಸ್ ಎಸ್ ಸಿ ಅಂತಂದ್ರ ಏನೇನಪ್ಪಾ ಅಂದ್ರ branches B S F, C I S F, C R P F, S S B, I T B P, A R. ಆಮೇಲೆ ಎಸ್ ಎಸ್ ಬಿ ಒಳಗೂ ಮಾಡಬಹುದು. ಎಸ್ ಸಿ ಅವರಿಗೆ ಅದಾವು, ಎಸ್ ಟಿ ಅವರಿಗೆ, ಒ ಬಿ ಸಿ ಅವರಿಗೆ, E W S, you are ಅವ್ರಿಗೆ ಅದ. ಆಮೇಲೆ ಮೇಲ್ ಫಿಮೇಲ್ ಇಬ್ಬರಿಗೆ ಸುವರ್ಣಾವಕಾಶ ಅದ. ಗಂಡ್ಮಕ್ಳಿಗೂ ಹೆಣ್ಮಕ್ಳಿಗೂ ಇಬ್ರಿಗೂ ಕಾಲ್ ಕರ್ದಾರ, ಹೌದಾ? ಎಲ್ಲಕ್ಕೂ ಟೋಟಲ್ ನೋಡ್ಬೇಕಂದ್ರ, ಹೌದಾ, ಟೋಟಲ್ ಬಿ ಎಸ್ ಎಫ್ ಆರ್ನೂರ ಹದಿನಾರು ಅದಾವು. ಆಮೇಲೆ C I C I S F ಇತ್ತಂದ್ರ ಹದಿನಾಲ್ಕು ಸಾವಿರದ ಸಾರಿ ಹಾ ಹದಿನಾಲ್ಕು ಸಾವಿರದ ಐದ್ನೂರ ತೊಂಬತ್ತೈದು ಅದ. ಆಮೇಲೆ ಸಿ ಆರ್ ಪಿ ಎಫ್ ಬೇಕಂದ್ರ ಐದ್ ಸಾವಿರದ ನಾಲ್ಕುನೂರ ತೊಂಬತ್ತು ಅದ. ಎಸ್ ಎಸ್ ಬಿ ಮಾಡ್ಬೇಕಂದ್ರ ಒಂದ್ ಸಾವಿರದ ಏಳ್ನೂರ ಅರವತ್ನಾಲ್ಕು ಅದ. ಆಮೇಲೆ I T B P ಮಾಡ್ತೀನಿ ಅಂದ್ರ ಒಂದ್ ಸಾವಿರದ ಎರಡ್ ನೂರ ತೊಂಬತ್ಮೂರು ಅದ. ಎ ಆರ್ ಒಳಗ್ ಡ್ಯೂಟಿ ಮಾಡ್ತೀನಿ ಅಂದ್ರ ಒಂದ್ ಸಾವಿರದ ಏಳ್ನೂರ ಆರ್ ಅದ. ನೋಡ್ರಿ, ಬಾರಿ ಬಹಳಷ್ಟು ಪೋಸ್ಟ್ ಬಿಟ್ಟಾರ. ಟೋಟಲ್ ಪೋಸ್ಟ್ ಎಷ್ಟಪ್ಪ ಅಂತಂದ್ರ ಎರಡ್ ಸಾವಿರ ಇಪ್ಪತ್ತೈದ್ ಸಾವಿರದ ನಾಲ್ಕುನೂರ ಎಂಬತ್ತೇಳು ಪೋಸ್ಟ್. ಅಂದ್ರ ಆಲ್ ಇಂಡಿಯಾ ಕರೀತಾರ, ಬಟ್ ಆಲ್ ಎಲ್ಲ ಎಸ್ ಎಸ್ ಎಫ್, ಆಮೇಲೆ A R, C I S F, B S F ಎಲ್ಲ ಈಗ ನೋಡಿದ್ವಲ್ಲ, ಎಲ್ಲಾದ್ರಾಗೂ ನಾವು ಜಾಬ್ ಮಾಡೋದು. ನನಗೆ ಇದ್ರಾಗ ಇಂಟ್ರೆಸ್ಟ್ ಅದ್ರಿ, ಅದ್ರಾಗ ಹೋಗ್ರಿ, ಇದ್ರಾಗ ಇಂಟ್ರೆಸ್ಟ್ ಅದ, ಅದ್ರಾಗ ಹೋಗ್ರಿ. ಅದು ಹೆಂಗ್ ಸಂಪೂರ್ಣ ಸಿದ್ಧತೆ ಬೇಕು ಅಂದ್ರ ನಮ್ದು SOORYAA DEFENCE ACADEMY ಅದ. ಆಫ್ಲೈನ್ ಮತ್ತು ಆನ್ಲೈನ್ ಕೋರ್ಸ್ಗಳು ಎರಡೂ ಲಭ್ಯ ಅದ. ಫ್ರೀ ಟೆಸ್ಟ್ ಅದಾವು. ಆಮೇಲೆ ನಮ್ದೇ ಆದ ಗ್ರೌಂಡ್ ಅದ. ಮತ್ತ ಕೋಚಿಂಗ್ ಆಮೇಲೆ ಟ್ರೈನಿಂಗ್ ಸಂಪೂರ್ಣ ಉಚಿತ ಅದ. ನೀವು ಇವತ್ತಿನ ನೋಂದಾಯಿಸ್ರಿ, ಯಾಕಂದ್ರ ಲಿಮಿಟೆಡ್ ಸೀಟ್ ಅದಾವು. ನೀವು ಬಂದ್ರಿ ಅಂತಂದ್ರ ನೀವು ಈ ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಎಂಬತ್ತೇಳರಾಗ ಒಂದು ಪೋಸ್ಟ್ ತಗೊಂಡು ನನ್ ನೌಕರಿ ಐತ್ರಿ ಅಂತ ನಮ್ಮ ಅಕಾಡೆಮಿಗೆ ಬಂದ್ರಂದ್ರ ಅದೇ ನಮ್ದು ಏನಪ್ಪಾ ಅಂದ್ರ ಸಕ್ಸಸ್. ಸಿಟಿಸನ್ಶಿಪ್ ಸಿಟಿಸನ್ಶಿಪ್ ನೋಡ್ಬೇಕಂದ್ರ ನಾವು ಇಂಡಿಯನ್ಸ್ ಆಗಿರ್ಬೇಕು. ಹಾ ಏಜ್ ಲಿಮಿಟ್ ಎಷ್ಟದಾವು? ಬಾಳ ಮಂದಿಗೆ ಇದೇ ಪ್ರಾಬ್ಲಮ್ ಇರ್ತದ. ನಾವು ಏಜ್ ಎಷ್ಟಾದ್ರ ಒಬ್ಬೊಬ್ರು ಇರ್ತದ, ನಿಮ್ದು ಹಾಕಕ್ ಅವೈಲೇಬಲ್ ಇರ್ತದ. ಬಟ್ ನೀವ್ ಏನ್ ತಿಳ್ಕೊತೀರಿ, ಏ ನಂದು ಏಜ್ ಆಗ್ಬಿಟ್ಟಾವು, ನನ್ ಏಜ್ ಇದು. ನೀವು ಬೇಕಂದ್ರ ಸ್ಕ್ರೀನ್ ಶಾಟ್ ತಗೋರಿ, ಯಾಕಂತಂದ್ರ ಇಂಪಾರ್ಟೆಂಟ್ ಡೇಟ್ಸ್ ಅದ. ಇದನ್ನ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತ ಆರರಲ್ಲಿ ಪ್ರೊವೈಡ್ ಮಾಡ್ಯಾರ. ಆಮೇಲೆ ನಿಮ್ ಡೇಟ್ ಆಫ್ ಬರ್ತ್ ಎಷ್ಟಿರ್ಬೇಕು ಕ್ಯಾಂಡಿಡೇಟ್ ಅಂದ್ರ, age of candidate must be ಅಂದ್ರ ಹದಿನೆಂಟು ಹದಿನೆಂಟರಿಂದ ಇಪ್ಪತ್ತ್ ಮೂರು ಏಜ್ ಒಳಗು ವರೆಗೂ ಹಾಕ್ಬೋದು. ಕೆಟಗರಿ ವೈಸ್ ಏನದಾವು ಡಿವೈಡ್ ಅದಾವು, ರಿಲ್ಯಾಕ್ಸೇಷನ್ ಅದಾವು, ಅದನ್ನ ನೋಡಿ ಹಾಕ್ಬೇಕು. ಜನರಲ್ ಅವರು, ಜಿ ಡಿ ಅವರು ಹದಿನೆಂಟು ವಯಸ್ಸಿಂದ ಇಪ್ಪತ್ತ್ ಮೂರು ವಯಸ್ಸುವರೆಗೂ ನಿಮ್ದೇನು ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ನೀವು ಎರಡು ಒಂದು ಎರಡ್ ಸಾವಿರದ ಮೂರ್ ಏಜ್ ಇದ್ದವರು, ಆಮೇಲೆ ಈಗ ಈಗ ಜಸ್ಟ್ ಹಾಕೋರು ಒಂದು ಒಂದು ಎರಡ್ ಸಾವಿರದ ಎಂಟು ಡೇಟ್ ಆಫ್ ಬರ್ತ್ ಇದ್ದವರು ಹಾಕ್ಬೋದು.
ನೋಡ್ರಿ, ಏಜ್ ರಿಲ್ಯಾಕ್ಸೇಷನ್ ಹೆಂಗದಪ್ಪ ಅಂದ್ರ ಎಸ್ ಸಿ ಎಸ್ ಟಿ ಇದು ಇಪ್ಪತ್ತ್ ಮೂರ್ ಆದ್ಮೇಲೆ ಫೈವ್ ಪ್ಲಸ್ ಅಂದ್ರೆ ಎಷ್ಟಾಯ್ತು? ಇಪ್ಪತ್ತೆಂಟು ಏಜ್ ವರೆಗೂ ಎಸ್ ಸಿ ಎಸ್ ಟಿ ಅವ್ರು ಹಾಕ್ಬಹುದು. ಒ ಬಿ ಸಿ ಅವರು ತ್ರೀ ಇಯರ್ಸ್ ರಿಲ್ಯಾಕ್ಸೇಷನ್ ಅದ. ಅಂದ್ರೆ ಇಪ್ಪತ್ತ್ ಮೂರು ಪ್ಲಸ್ ಮೂರು ಎಷ್ಟು? ಇಪ್ಪತ್ತಾರು ವರ್ಷದವರೆಗೂ ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬಹುದು. ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದವರು ಅವ್ರ ಸರ್ವಿಸ್ ಮುಗಿಸ್ ಬಂದ ಮ್ಯಾಲ ಮೂರು ಮೂರು ವರ್ಷ ಎಕ್ಸ್ಟೆಂಡ್ ಇರ್ತದ. ಅದನ್ನ ನೋಡಿ ಎಕ್ಸ್ ಸರ್ವಿಸ್ ಮ್ಯಾನ್ ವ್ಯಕ್ತಿಗಳು ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬಹುದು. ಹತ್ತೊಂಬತ್ ನೂರ ಎಂಬತ್ನಾಲ್ಕರ ದಂಗೆ ಒಳಗದು ಕೂಡಿದವರು ರಿಲ್ಯಾಕ್ಸೇಷನ್ ಅದ. ಆಮೇಲೆ ಅವ್ರ ಇದು ಡಿಪೆಂಡ್ ಇದ್ದವ್ರು ಚಿಲ್ಡ್ರನ್ಸ್, ಅವ್ರಿಗೆ ಯಾರು ಡಿಪೆಂಡ್ ಇರ್ತಾರಲ್ಲ ಅವ್ರಿಗೆ ಏಟ್ ಇಯರ್ಸ್ ಅದ. ಆಮೇಲೆ ಹ್ಮ್ ಏನಪ್ಪಾ ಅಂದ್ರ childrens and dependents of victim killed in the ಹತ್ತೊಂಬತ್ ನೂರ ಎಂಬತ್ನಾಲ್ಕರ ದಂಗೆ ಒಳಗ ಯಾರಾದ್ರೂ ಸತ್ತಿದ್ರು ಅಂದ್ರ ಅವ್ರಿಗೆ ಏನದ ಹತ್ತು ವರ್ಷ ರಿಲ್ಯಾಕ್ಸೇಷನ್. ಕ್ವಾಲಿಫಿಕೇಶನ್ ನೋಡಿದ್ವಿ ಅಂದ್ರೆ candidate must have pass the matriculation, tenth class examination ಅನ್ನ ಬರ್ದಿರ್ಬೇಕು. ಎಲ್ಲಿಂದ ಅಂದ್ರ ರಿಕಗ್ನೇಷನ್ ಬೋರ್ಡ್ ಯೂನಿವರ್ಸಿಟಿ, ಅಂದ್ರ ಗೌರ್ಮೆಂಟ್ ಇಂದ ರಿಕಗ್ನೈಸೇಷನ್ ಆದಂತಹ ಸ್ಕೂಲು ಯೂನಿವರ್ಸಿಟಿ ಒಳಗ ನೀವು ನಿಮ್ಮ ಟೆಂತ್ ಅನ್ನ ಪಾಸ್ ಮಾಡಿರ್ಬೇಕು. ಎನ್ ಸಿ ಸರ್ಟಿಫಿಕೇಟ್ ಹೋಲ್ಡರ್ಸ್ ಇದ್ರಿ ಅಂತಂದ್ರ N C C C certificate ಇದ್ದವ್ರಿಗೆ ಫೈವ್ ಪರ್ಸೆಂಟ್ ಏನಿರ್ತದ ರಿಲ್ಯಾಕ್ಸೇಷನ್ ಇರ್ತದ. ಅಂದ್ರ ಮಾರ್ಕ್ಸ್ ನಿಮಗ ಫೈವ್ ಪರ್ಸೆಂಟ್ ರಿಲ್ಯಾಕ್ಸೇಷನ್. ಈಗ ಒಬ್ಬ ಹುಡುಗ ಐವತ್ತು ತಗೊಂಡ್ ಪಾಸ್ ಆಗಿದ್ನಂದ್ರ ನೀವು ನಲ್ವತ್ತೈದು ತಗೊಂಡ್ರು ಪಾಸ್ ಆಗ್ತೀರಿ. ಯಾರು? N C C C certificate ಇದ್ದವರು. N C C B certificate ಇದ್ದವರು ತ್ರೀ ಪರ್ಸೆಂಟ್ ಅಂದ್ರ ಐವತ್ತಕ್ಕ ಎಷ್ಟು ಫೋರ್ಟಿ ಸೆವೆನ್ ಬಿದ್ರ ನೀವು ಪಾಸ್ ಆಗ್ತೀರಿ. ಆಮೇಲೆ N C C A certificate ಇದ್ದವರು two percent maximum marks of examination ಅಂದ್ರ ಫಿಫ್ಟಿಗೆ ನೀವು ಫೋರ್ಟಿ ಏಟ್ ತಗೊಂಡ್ರೆ ಪಾಸ್ ಹಾಕಿರಿ N C C A certificate ಇದ್ದವ್ರು. ನಾಗ ಎಂಟ್ನೂರು ಸಾವಿರ ಹಂಗೆಲ್ಲ ಇರ್ತದ. ಬಟ್ ಈ ಸ್ಟೇಟ್ ಗೌರ್ಮೆಂಟ್ನಾಗ ಎಸ್ ಎಸ್ ಸಿ ಒಳಗ ಅದು ಟೆಂತ್ ಮುಗಿಸಿ ಅತ್ಯಂತ ಕಡಿಮೆ ಅಪ್ಲಿಕೇಶನ್ ಫೀ ಹೊಂದೈತಿ. ಎಷ್ಟಪ್ಪ ಅಂತಂದ್ರ ಓನ್ಲಿ ಹಂಡ್ರೆಡ್ ರುಪೀಸ್. ಆಮೇಲೆ ವುಮೆನ್ ಕ್ಯಾಂಡಿಡೇಟ್ಸ್ ಎಲ್ಲರೂ scheduled scheduled caste, scheduled tribe, ex service man. ನಾವು ಪೇಮೆಂಟ್ ಹೆಂಗ್ ಮಾಡ್ಬೋದು ಅಂತಂದ್ರ ಆನ್ಲೈನ್ ಮಾಡ್ಬೋದು, ಭೀಮ್, U P I, net banking, by using Visa, Master, Maestro card, RuPay, debit card, PhonePe ಯಾವ್ದ್ರಿಂದ ಆದ್ರೂ ನಾವ್ ಏನ್ ಮಾಡ್ಬೋದು, ಪೇಮೆಂಟ್ ಅನ್ನ ಮಾಡ್ಬೋದು. ಎಕ್ಸಾಮಿನೇಷನ್ ಸೆಂಟರ್ಸ್ ಎಲ್ಲೆಲ್ಲಿ ಇರ್ತಾವ ನೋಡು ನಮ್ಮ ಕರ್ನಾಟಕದ್ದು. ನೋಡ್ರಿ, ಕರ್ನಾಟಕದ ಇಲ್ಲಿ ಅದಾವ ನೋಡ್ರಿ, ಬೆಂಗಳೂರು, ಬ್ಯಾಂಗ್ಳೂರ್, ಬೆಳಗಾವಿ, ಧಾರವಾಡ, ಹುಬ್ಳಿ, ಕಲಬುರ್ಗಿ, ಆಮೇಲೆ ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ. ಹೌದಾ? ಎಷ್ಟು ಸೆಂಟರ್ ಅದಾವು? One two three four five six seven eight nine ten ten centre ಕೊಟ್ಟಾರ. ಎಲ್ಲಿ? ಎಸ್ ಎಸ್ ಸಿ ಜಿ ಡಿದು ಕರ್ನಾಟಕದಾಗ. ನಿಮ್ಗೆ ಆಲ್ರೆಡಿ ಗೊತ್ತಿರ್ತದ. ಆಮೇಲೆ ಇನ್ನೊಂದ್ಸತಿ ಫಸ್ಟ್ ಹಾಕೋರಿಗೆ ಹೇಳತ್ತೀವಿ, ಎಷ್ಟು ಸಬ್ಜೆಕ್ಟ್ ಇರ್ತಾವ? ಕಂಪ್ಯೂಟರ್ ಬೇಸ್ ಎಕ್ಸಾಮ್ ಇರ್ತದ. ಎಷ್ಟು ಸಬ್ಜೆಕ್ಟ್ ಇರ್ತಾವ ಅಂತ ನೋಡಿದ್ರ ಜಿ ಕೆ ಇರ್ತದ, ಜನ್ ಜನರಲ್ ಇಂಟೆಲಿಜೆಂಟ್ ರೀಸನಿಂಗ್ ಇರ್ತದ. ಎಷ್ಟು ಮಾರ್ಕ್ಸ್ ಅಪ್ಪ? ನಂಬರ್ ಆಫ್ ಕ್ವಶನ್ಸ್ ಎಷ್ಟು? Twenty, maximum marks forty. ಯಾಕಂದ್ರೆ each questions have two marks. ಹೌದಾ? ಆಮೇಲೆ ಇದು ಪಾರ್ಟ್ ಎ ಒಳಗ. ಪಾರ್ಟ್ ಬಿ ದಾಗ ಏನ್ ಇರ್ತದ ಅಂದ್ರ ಜನರಲ್ ನಾಲೆಜ್ ಇರ್ತದ, ಜನರಲ್ ನಾಲೆಜ್, ಜನರಲ್ ಅವೇರ್ನೆಸ್ ಇರ್ತದ. ಅದನ್ನು twenty marks, forty numbers marks. ಆಮೇಲೆ ಥರ್ಡ್ ಪಾರ್ಟ್ ಏನ್ ಬರ್ತದ ಅಂದ್ರ ಮ್ಯಾಥ್ಸ್ ಬರ್ತದ. ಮ್ಯಾಥ್ಸು ಎಷ್ಟ್ ಇರ್ತಾವ? ಟ್ವೆಂಟಿ. ನೋಡ್ರಿ, ಸಿಲೆಬಸ್ ನೋಡ್ಬೇಕಂದ್ರ ನಾಲ್ಕು ಸಬ್ಜೆಕ್ಟ್ ಇರ್ತಾವ. ಯಾವ್ಯಾವ ಅಂತ ನೋಡುನು, ಎಷ್ಟು ಮಾರ್ಕ್ಸ್ ಇರ್ತಾವ, ಎಷ್ಟು ಕ್ವಶನ್ಸ್ ಇರ್ತಾವ, ಎಷ್ಟು ಟೈಮ್ ಇರ್ತದ ನೋಡ್ಬೇಕಂತಂದ್ರ ಪಾರ್ಟ್ ಎ ದಾಗ ಜನರಲ್ ಇಂಟೆಲಿಜೆನ್ಸ್ ರೀಸನಿಂಗ್ ಇರ್ತದ. ಹೌದಾ? ಎಷ್ಟು ಕ್ವಶನ್ಸ್ ಇರ್ತಾವ? ನಂಬರ್ ಆಫ್ ಕ್ವಶನ್ಸ್ ಅಂದ್ರ ಟ್ವೆಂಟಿ ಇರ್ತಾವ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಫೋರ್ಟಿ ಇರ್ತಾವ. ಯಾಕಂದ್ರ each questions have two marks. ಆಮೇಲೆ ಜನರಲ್ ನಾಲೆಜ್ ಇರ್ತದ. ಜನರಲ್ ನಾಲೆಜ್ ಎಲ್ಲ ಜನರಲ್ ನಾಲೆಜ್ ಇದ್ದು ಸ್ಟ್ಯಾಟಿಕ್ ಜಿ ಕೆ, ಆಮೇಲೆ ಕರೆಂಟ್ ಅಫೇರ್ಸ್. ಕರೆಂಟ್ ಅಫೇರ್ಸ್ ಇನ್ಮೇಲೆ ದಿನಾಲು ನಮ್ಮ ಸೂರ್ಯ ಡಿಫೆನ್ಸ್ ಅಕಾಡೆಮಿಯಿಂದ ಡೌನ್ಲೋಡ್ ಮಾಡ್ತೀವಿ. ಆಮೇಲೆ ನೀವು ಹೆಚ್ಚಿನ ಇನ್ಫಾರ್ಮೇಶನ್ ತಗೋಬೇಕು, ಅದ್ರ ಬಗ್ಗೆ ಡೀಟೇಲ್ಸ್ ತಗೋಬೇಕು ಅಂದ್ರೆ ಸೂರ್ಯ ಡಿಫೆನ್ಸ್ ಆ್ಯಪ್ ಅನ್ನ ಇನ್ಸ್ಟಾಲ್ ಮಾಡ್ರಿ. ಆಮೇಲೆ ಸೂರ್ಯ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿದ್ರಿ ಅಂದ್ರೆ ನಿಮಗ ಅತ್ಯಂತ ಅಮೂಲ್ಯವಾದಂತಹ ಯೂಟ್ಯೂಬ್ ಚಾನಲ್ಸ್ ಮುಖಾಂತರ ನಿಮಗ ಈ ಇನ್ಫಾರ್ಮೇಶನ್, ಸ್ಟಡಿ ಇನ್ಫಾರ್ಮೇಶನ್ ಸಿಗ್ತದ. ಆಮೇಲೆ ಸಿಲೆಬಸ್ ಬಗ್ಗೆ ಡೀಟೇಲ್ಸು ಸಿಗ್ತದ. ನೀವು ಆಫ್ಲೈನ್ ಬಂದ್ರಂದ್ರ ಫಿಸಿಕಲ್ ವಿತ್ ಕೋಚಿಂಗ್ ಅನ್ನ ಉಚಿತವಾಗಿ ನೀಡಲಾಗ್ತದ. ಬಂದು ಬೇಗನೆ ಜಾಯಿನ್ ಆಗ್ರಿ. ಜನರಲ್ ನಾಲೆಜ್ ಎಷ್ಟು? ಇಪ್ಪತ್ ಮಾರ್ಕ್ಸ್ ಅದನ್ನು. ಆಮೇಲೆ ಥರ್ಡ್ ಪಾರ್ಟ್ ಮ್ಯಾಥ್ಸ್ನು ಇಪ್ಪತ್ ಮಾರ್ಕ್ಸ್, ಸಾರಿ, ಜನರಲ್ ನಾಲೆಜ್ ಇಪ್ಪತ್ ಕ್ವಶನ್ ನಲ್ವತ್ ಮಾರ್ಕ್ಸ್. ಆಮೇಲೆ ಮ್ಯಾಥ್ಸ್ ಇಪ್ಪತ್ ಕ್ವಶನ್ ನಲ್ವತ್ ಮಾರ್ಕ್ಸ್. ಆಮೇಲೆ ಇಂಗ್ಲಿಷ್ ಅಥವಾ ಹಿಂದಿ, ಈ ಗ್ರಾಮರ್ ಒಳಗ ಇಂಗ್ಲಿಷ್ ಅರ ಚಾಯ್ಸ್ ಮಾಡ್ಕೋಬಹುದು, ಹಿಂದಿ ಅರ ಚಾಯ್ಸ್ ಮಾಡ್ಕೋಬಹುದು. ಅದ್ರಾಗೂ ಎಷ್ಟು ಇರ್ತಾವಪ್ಪ ಅಂದ್ರ ಕ್ವಶನ್ ನಮ್ ಕ್ವಶನ್ ಟ್ವೆಂಟಿ ಇರ್ತಾವು, ಮ್ಯಾಥ್ಸ್ ಫೋರ್ಟಿ ಇರ್ತಾವು. ಟೋಟಲ್ ನಮಗ ನಾಲ್ಕು ಅಂದ್ರ ಎಷ್ಟ್ ಮಾರ್ಕ್ಸ್? ಒನ್ ಸಿಕ್ಸ್ಟಿ ಮಾರ್ಕ್ಸ್ ನಾವು ತಗೋಬೇಕು. ಅದನ್ನ ಕ್ಲಿಯರ್ ಮಾಡ್ಬೇಕು ಅಂದ್ರ ಸಿಕ್ಸ್ಟಿ ಮಿನಿಟ್ಸ್ ಇರ್ತಾವ. ಹೌದಾ? ಏಯ್ಟಿ ಕ್ವಶನ್ಸ್ ಇರ್ತಾವು. ಅದನ್ನ ನಾವು ಏನ್ ಮಾಡ್ಬೇಕು? ಈ ಸಿಕ್ಸ್ಟಿ ಮಿನಿಟ್ಸ್ ಒಳಗ ಕ್ರಾಕ್ ಮಾಡ್ಬೇಕು. ಈ ಸಿಕ್ಸ್ಟಿ ಮಿನಿಟ್ಸ್ ಒಳಗ ಮಾಡೋದಂತಂದ್ರ ಅನ್ಕೊಂಡಷ್ಟು ಈಸಿ ಅಲ್ಲ. ಈಸಿ ಟ್ರಿಕ್ಸ್ ಮುಖಾಂತರ perfection, practice make man be perfect ಅಂತಾರಲ್ಲ, ಹಂಗ ಪರ್ಫೆಕ್ಷನ್ ಮೂಲಕ ನಮ್ಮ ಸೂರ್ಯ ಡಿಫೆನ್ಸ್ ಶಿಕ್ಷಕರಿಂದ ಬೋಧನೆ ಮಾಡಲಾಗ್ತದ. ಆದ್ರಿಂದ ತಪ್ಪದೆ ನಮ್ಮ ಕೋಚಿಂಗ್ ಅನ್ನ ಜಾಯಿನ್ ಆಗಿ ಅಂತ ಆ್ಯಪನ್ನ ಇನ್ಸ್ಟಾಲ್ ಮಾಡ್ಕೊಂಡ್ರಿ ಅಂದ್ರ ನೀವು ಸೇಮ್ ಈ ಎಸ್ ಎಸ್ ಸಿ ಒಳಗ ಹೆಂಗ್ ಸಿ ಬಿ ಟಿ ಅಲ್ಲಿ ಇರ್ತದಲ್ಲ, ಅದೇ ಟೈಪ್ ನಿಮ್ಮ ಮೊಬೈಲ್ ಅಲ್ಲಿ ನಿಮ್ಮ ಕೈಯಲ್ಲೇ ಕೂತು ನಿಮ್ದು ಎಷ್ಟ್ ನಾಲೆಜ್ ಅದ, ನಾವ್ ಇನ್ನೂ ಯಾವ ಸಬ್ಜೆಕ್ಟ್ ಅನ್ನ ಕವರ್ ಮಾಡ್ಕೋಬಹುದು ಅನ್ನೋದು. ಹೆಂಗಿರ್ತಾವಂದ್ರ five kilometre in twenty four minutes.
ನೀವೇನಾದ್ರೂ ಮೇಲ್ ಕ್ಯಾಂಡಿಡೇಟ್ಸ್ ಇದ್ರಿ ಅಂದ್ರೆ ಹುಡುಗರಿಗೆ ಎಷ್ಟು ಫೈವ್ ಕಿಲೋಮೀಟರ್ ಎಷ್ಟು ಟೈಮ್ನಾಗ ರೀಚ್ ಆಗ್ಬೇಕಂದ್ರ ಟ್ವೆಂಟಿ ಫೋರ್ ಮಿನಿಟ್ಸ್ ಒಳಗೆ ಕವರ್ ಆಗ್ಬೇಕು. ನೀವು ಹುಡುಗಿಯರ್ ಇದ್ರಿ ಅಂದ್ರೆ one point six kilometre eight minute ಅಂದ್ರ ಎಂಟೂವರೆ ನಿಮಿಷಕ್ಕೆ ನೀವೇನ ಈ ಅಗ್ನಿವೀರ್ಗತ್ಲೆ ಫಸ್ಟ್ ಹೋದವ್ರನ್ನ ಹಿಡಿದು ಆಮೇಲೆ ಹಗ್ಗ ಹಾಕಿ ತೆಗೆದು ಹಂಗೇನು ಮಾಡಲ್ಲ. ಈ ಟೈಮ್ನಾಗ ರೀಚ್ ಆದ್ರೆ ಮುಗೀತು. For candidates on other those belong to the Ladakh region, ಹೌದಾ? ಕಿಲೋಮೀಟರ್ ಸೆವೆನ್ ಮಿನಿಟ್ಸ್, ಹುಡುಗಿಯರಿಗೆ eight hundred meters five minutes. ಅಂದ್ರ ಹೈಟ್ ಒನ್ ಸೆವೆಂಟಿ ಸೆಂಟಿಮೀಟರ್ ಇರಬೇಕು ಯಾರು ಹುಡುಗರು ಮೇಲ್ ಕ್ಯಾಂಡಿಡೇಟ್ಸ್. ಆಮೇಲೆ female candidates one five two. ಮತ್ತ ಅದ್ರಾಗೆ ಸ್ವಲ್ಪ ಇದ್ರಾಗ ರಿಲ್ಯಾಕ್ಸೇಷನ್ ಇರ್ತದೆ. ಏನಪ್ಪಾ ಅಂದ್ರೆ ಎಸ್ ಸಿ ಎಸ್ ಟಿ ನೋಡ್ರಿ ಕೆಳಗ ಶೆಡ್ಯೂಲ್ಡ್ ಟ್ರೈಬ್ ಇದ್ದವ್ರಿಗೆ, ಹೌದಾ, ಒನ್ ಸಿಕ್ಸ್ಟಿ ಟೂ ಹೈಟ್ ಇರಬೇಕು ಮೇಲ್ ಕ್ಯಾಂಡಿಡೇಟ್ಸ್ಗೆ. ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಏನಪ್ಪಾ ಅಂದ್ರೆ ಒನ್ ಫಿಫ್ಟಿ ಹೈಟ್ ಇರಬೇಕು. ಆಮೇಲೆ scheduled tribes candidates north eastern ಇದ್ದವರಿಗೆ ಒನ್ ಫಿಫ್ಟಿ ಸೆವೆನ್ ಹುಡುಗರಿಗೆ ಇರಬೇಕು, ಒನ್ ಫೋರ್ಟಿ ಸೆವೆನ್ ಹುಡುಗಿಯರಿಗೆ ಇರಬೇಕು. ಆಮೇಲೆ ಫುಲ್ ಉಪಯುಕ್ತ ವಿಡಿಯೋ ಅನ್ಸಿದ್ರ ಈಗಲೇ ಕೂಡಲೇ ಲೈಕ್ ಮಾಡ್ರಿ ಸ್ನೇಹಿತರೆ. Thank you.